ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರ? ನಾವು ಆರಾಮದೇವಿ ನೋಡ್ರಿ. ಇವತ್ತು ಗುರುವಾರ ಅಲ್ರಿ, ಗುರುವಾರ ಸಂತೆ ರೀ ನಮ್ಮದು. ಇವತ್ತು ಸಂತಿಗೆ ಹೋಗಿದ್ದೆ ನಾನು. ಸಂತಿಗೆ ಹೋಗಿ ಎಲ್ಲ ನಮಗೆ ಏನು ಬೇಕಲ್ಲ ಒಂದು ವಾರಕ್ಕಾಗುವಷ್ಟು ಕಾಯಿಪಲ್ಯ ಎಲ್ಲ ತೊಗೊಂಬಂದೀನಿ ನೋಡ್ರಿ. ಕಾಯಿಪಲ್ಯ ತರೋದ್ರೊಳಗೆ ರಗಡ್ ರಗಡ ಆಗಿ ಹೋಗಿಬಿಡ್ತೈತೆ ರೀ. ಬಂದು ಇವನ್ನೆಲ್ಲ ಸಪ್ರೇಟ್ ಮಾಡಿ ಅವನ್ನೆಲ್ಲ ತೆಗೆದು ನಾವು ಫ್ರಿಜ್ಜಿಗೆ ಇಡಬೇಕಂದ್ರೆ ಮುಗ್ದು ಹೋಯ್ತು ರೀ. ಅರ್ಧ ಹೊತ್ತು ಇದ್ರಾಗ ಹೋಗಿಬಿಡ್ತೈತೆ ನೋಡಿರಿ. ಮುಂಜಾನೆ ಎದ್ದು ಬಾಂಡೆ ಒಗ್ಯಾಣ ಜಳಕ ಎಲ್ಲ ಮುಗಿಸ್ಕೊಂಡು ಹೋಗಿದ್ದೆ ರೀ ನಾನು. ಹೋಗಿ ಕಾಯಿಪಲ್ಯ ಅಷ್ಟು ತೊಗೊಂಬಂದು ಈ ಕಾಯಿಪಲ್ಯ ಎಲ್ಲ ತೆಗೆದು ಇಟ್ಕೋತೀನಿ ರೀ. ಈಗ ಫ್ರಿಜ್ನಾಗ ತೆಗೆದಿಟ್ಟಾದ್ಮೇಲೆ ರೀ ಗೊಂಜಾಳ ತನಿ ತಂದೇನ್ರಲ್ಲ, ಅವನ್ನ ಗೊಂಜಾಳ ತನಿ ಕುದ್ಸಾಕಿಟ್ರಾತ. ಇದು ಎಷ್ಟು ಹೇಳಿದೈತೆ ನೋಡಿರಿ ಪುದೀನ. ಒಂದು ನಾಲ್ಕು ಗೊಂಜಾಳ ತನಿ ತಂದಿದ್ದೆ ನಾನು. ಅದನ್ನು ಇವತ್ತು ಕುದ್ಸಾಕಿಡಾಕತ್ತೀನಿ ನೋಡ್ರಿ ನಾನು. ಫ್ರಿಜ್ನಾಗ ಇದು ಕುಕ್ಕರ್ ಒಳಗೆ ಕುದ್ಸಾಕಿಟ್ಟು ಇವನ್ನೆಲ್ಲ ಕಾಯಿಪಲ್ಯ ತಿಕ್ಕೊಂಡ ತಿಕ್ಕೊಂಡ್ರೆ ಆಯ್ತು ಅಂಥೇಳಿ ಫ್ರಿಜ್ನಾಗ ಇದ್ರಾಗ ಕುದ್ಸಾಕಿಡಾಕತ್ತೀನಿ ನೋಡ್ರಿ. ನಾ ಡೈರೆಕ್ಟ ನೀರು ಉಪ್ಪು ಎಲ್ಲ ಹಾಕಿ ಇಡಾಕತ್ತೀನಿ. ಒಬ್ಬೊಬ್ರು ಹಂಗೆ ಕುದಿಸಿ ನೀರು ಹಾಕಿ ಕುದಿಸಿ ಆಮೇಲೆ ಉಪ್ಪು ಹಾಕ್ತಾರೆ. ಇವತ್ತು ನಾ ಎಲ್ಲ ಮಿಕ್ಸ್ ಮಾಡಿ ಕುದ್ಸಾಕಿಟ್ಟಿದ್ದೆ ರೀ. ಇನ್ನೇನು ಪಲ್ಯ ಅದು ಎಲ್ಲಿ ಬೇರೆ ಬೇರೆ ಮಾಡ್ಕೊತ ಕುಂಡ್ರಲ್ಲ ಅಂಥೇಳಿ ಲೇಟು ಆಗಿತ್ತು. ಇನ್ನು ಮಗ ಕಾಲೇಜಿಂದ ಬರ್ತಾನಂಥೇಳ್ರಿ ನಾ ಎಲ್ಲ ಕೂಡಿಸಿ ಪಲಾವ್ ಮಾಡಾಕತ್ತೀನಿ ನೋಡಿರಿ. ಏನು ತರಕಾರಿಗೆ ಏನು ಇರ್ತೈತಲ್ಲ ಆ ತರಕಾರಿ ಹಾಕಿ ಟಮಾಟೆ ಹಣ್ಣು ಸ್ವಲ್ಪ ಜಾಸ್ತಿ ಹಾಕಿ, ಹಸಿಮೆಣ್ಸಿನ್ಕಾಯಿ, ಉಳ್ಳಿಗಡ್ಡೆ, ಟಮಾಟೆ ಹಣ್ಣು ಕಟ್ ಮಾಡಿ ಹಾಕಿ ಎಣ್ಣೆಯಾಗ ಸ್ವಲ್ಪ ಫ್ರೈ ಮಾಡಿರಿ. ಆಮೇಲೆ ಬೀನ್ಸು, ಬಟಾಟೆ, ಗಜ್ಜರಿ, ದೊಡ್ಡ ಮೆಣ್ಸಿನ್ಕಾಯಿ ಅವನ್ನೆಲ್ಲ ಹಾಕಿದ್ದೇನೆ ನೋಡಿರಿ ನಾನು. ಹಾಕಿ ಅದನ್ನ ಸ್ವಲ್ಪ ಫ್ರೈ ಮಾಡಿ ಲಾಸ್ಟಿಗೆ ಸ್ವಲ್ಪ ಪುದೀನ ಹಾಕಾಕತ್ತೀನಿ ನೋಡಿರಿ ನಾನು. ಪುದೀನ ಹಾಕಿ ಸ್ವಲ್ಪ ಹಸಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ ರೀ. ಅದು ವಿಡಿಯೋ ನಿಮಗೆ ಇದಾಗಿ ಬಂದೇ ಇಲ್ಲರಿ. ಅದು ಲಾಸ್ಟಿಗೆ ಅಕ್ಕಿ ತೊಳೆದಿಟ್ಕೊಂಡಿದ್ದೆ ನಾನು. ಅಕ್ಕಿ ತೊಳೆದಿಟ್ಕೊಂಡದ್ದು ಅಕ್ಕಿ ಅದ್ರೊಳಗೆ ಡೈರೆಕ್ಟ್ ಹಾಕಿ ಸ್ವಲ್ಪ ಒಂದು ಐದು ನಿಮಿಷ ನಾವು ಫ್ರೈ ಮಾಡಿಕೊಂಡ್ರೆ ಅದಕ್ಕೆ ಅನ್ನಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಅನ್ನದ ಕುಕ್ಕರ ಮುಚ್ಚಿಬಿಡ್ತೀನಿ ನೋಡಿರಿ. ಒಂದು ಮೂರು ಸೀಟಿ ಬಂದು ಬಿಡ್ತಾವೆ. ಮೂರು ಸೀಟಿ ಬರೋಡ್ದ ನಮ್ಮ ಮನ್ಯಾಗ ಬೆಕ್ಕ ನಾಯಿ ಅದಾವಲ್ರಿ, ಅವು ಹಸದ್ದವ. ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಆಗೈತ್ರಿ ಈಗ. ಹೀಗಾಗಿ ಅವು ಹಸದ್ದವ. ಮೊದಲು ಬೆಕ್ಕಿಗೆ ಹೋಗಿ ಊಟ ಹಾಕಿ ಬಂದ್ರೆ ಆಯ್ತು ಅಂಥೇಳಿ ಅನ್ನ ಹಾಲು ಕಲ್ಸಿದೇನೆ ರೀ ನಾನು. ಅನ್ನ ಹಾಲು ಕಲಿಸಿ ಅವ ಕಡೆ ಹಿಂದದವ್ರವ ಹಿತ್ತಲ್ದಾಗ ಅವನು ಹೊತ್ತು ಅಲ್ಲಿ ಹೋಗಿ ಊಟ ಹಾಕಿ ಬರ್ತೀನಿ ರೀ ಮೊದಲು. ಅವಕ್ಕೆ ಊಟ ಹಾಕಿ ಬಂದು ನಾಯಿಗೆ ಹಾಕಿ ಅಂತೇಳಿ ನೋಡಿರಿ. ತಾಯಿ ಮಗಳು ಕಾಕೋತ ಕೂತಾವ ಹಸದು. ಮತ್ತೊಂದು ಮರಿ ಹಾಕೈತ್ರಲ್ಲ, ಅದು ಕರಿ ಮರಿ ಐತ್ರಿ ಅದು. ಆ ಕಡೆ ಸೈಡ್ ಮಕ್ಕೊಂಡೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಅದು ಸೈಡ್ ಮಕ್ಕೊಂಡೈತಿ, ಇನ್ನೂ ಊಟ ಮಾಡಂಗಿಲ್ಲ ರೀ ಅದು. ಹಾಲು ಕುಡಿತೈತ್ರಿ ಇದ್ರದ. ಇವ ಎರಡು ಊಟ ಮಾಡ್ತಾವ. ಇವಕ್ಕೆ ಎರಡಕ್ಕೂ ಊಟ ಹಾಕಿದೆ ನೋಡ್ರಿ. ಈಗ ನಾಯಿನೂ ಹಸ್ದೈತಿ, ನಾಯಿಗೂ ಸ್ವಲ್ಪ ಅನ್ನ ಕಲಸಿ ಇಡಾಕತ್ತೀನಿ ನೋಡ್ರಿ. ನಾವೇನು ಊಟ ಮಾಡ್ತೀವಲ್ಲ ಅದನ್ನ ಕಲಸಿ ಇಡ್ತೀವ್ರಿ ನಾವು ನಾಯಿಗೆ, ಊಟ ಮಾಡ್ತೈತ್ರಿ. ನಾವೇನು ನಾಯಿಗೆ ಅಂತ ಸಪ್ರೇಟ್ ಏನು ತಂದು ಇಡಂಗಿಲ್ಲ ರೀ. ಈಗ ನಾವು ಮನ್ಯಾಗ ಏನು ಊಟ ಮಾಡ್ತೀವಲ್ಲ ಅದು ಊಟ ಮಾಡ್ತೈತ್ರಿ ಅದು.
ಈಗ ನಾಯಿಗೆ ಬೆಕ್ಕಿಗೆ ಊಟ ಹಾಕಿದ್ದು ಆಯ್ತು ರೀ. ಈಗ ಈಗ ನಾನು ಗೊಂಜಾಳ ತನಿ ಕುದ್ಸಾಕಿಟ್ಟಿದ್ದಿರಲ್ಲ, ಅವನ್ನ ಗೊಂಜಾಳ ತನಿ ರೀ ಈಗ ಕುದ್ದವ್ರಿ. ಕುದ್ದಾದ್ಮೇಲೆ ಇವತ್ತು ಉಪವಾಸ ನಾನು ಗುರುವಾರಲ್ಲ, ಅದ್ರಾಗ ಒಂದು ಗೊಂಜಾಳ ತನಿ ತಿಂದ್ರೆ ಆಯ್ತು ಅಂತೇಳಿ ಒಂದು ಗೊಂಜಾಳ ತನಿ ತೊಗೊಂಡು ನೋಡಿರಿ. ಮತ್ತೊಂದು ವಿಡಿಯೋದ ಹಿಂಬಾಲಿ ಸಿಗ್ತೀನಿ ರೀ. ನಮಸ್ಕಾರ.